ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಸಾಮಾಜಿಕ ಜಾಲತಾಣ. ಮುಂಬೈ ಒಂದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯವಾಗಿದ್ದ ಮಹಿಳೆಯಿಂದ ಬ್ಲ್ಯಾಕ್ಮೇಲ್ಗೆ ಒಳಗಾದ ಇಬ್ಬರು ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರಕರಣದಡಿ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಉಜ್ಜಯಿನಿಯಲ್ಲಿ ಸೀರೆ ಧರಿಸಿದ ಕಾರಣಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಆಗಿದ್ದ ಬಾಲಕ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಸ್ನೇಹಿತರೆ, ಸಾಮಾಜಿಕ ಜಾಲತಾಣ ಎಷ್ಟು ಉಪಯೋಗವೋ ಅದಕ್ಕಿಂತ ಹೆಚ್ಚು ಅದು ಅನರ್ಥವನ್ನ ಸೃಷ್ಟಿ ಮಾಡ್ತಾ ಇದೆ. ಹೀಗೆ ಸಾಮಾಜಿಕ ಜಾಲತಾಣಕ್ಕೆ ಸಂಬಂಧಿಸಿದ ಸಾವು, ಆತ್ಮಹತ್ಯೆಗೆ ಪ್ರಯತ್ನ, ಅಪಘಾತಗಳು ಒಂದಲ್ಲ ಒಂದು ಸುದ್ದಿಯನ್ನ ನಾವು ದಿನನಿತ್ಯ ಅದೇ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇರ್ತೇವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ದೇಶದ ಬ್ಯಾಕ್ಬೋನ್ ಆಗಿರುವ ಪ್ರಜಾಪ್ರಭುತ್ವದ ಮೇಲೆ ಯಾವ ಪರಿಣಾಮ ಬೀರುತ್ತಿದೆ ಅಂತ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ ಇಪ್ಪತ್ತೆರಡರ ನಂತರ ನ್ಯೂಸ್ ಪೇಪರ್ಸ್ ನೋಡಿದರೆ ನಿಮಗೆ ಒಂದು ಹಗರಣದ ಬಗ್ಗೆ ನಿಮಗೆ ಎಲ್ಲ ನ್ಯೂಸ್ ಪೇಪರ್ನಲ್ಲೂ ಸಿಗುತ್ತೆ. ಅದುವೇ ಕೇಂಬ್ರಿಡ್ಜ್ ಅನಾಲಿಟಿಕಾ ಹಗರಣ. ಇದು ಪ್ರಪಂಚದಾದ್ಯಂತ ಭಾರೀ ಕೋಲಾಹಲಕ್ಕೆ ಕಾರಣವಾದ ಹಗರಣ. ಈ ಕೇಂಬ್ರಿಡ್ಜ್ ಅನಾಲಿಟಿಕಾ ಅನ್ನೋದು ಒಂದು London based election consultancy company. ಈ ಕಂಪನಿ ಮೇಲೆ the channel four news ಅನ್ನೋ ಬ್ರಿಟನ್ ಮೂಲದ news channel under cover operation ಮಾಡಿ ಯಾವ ರೀತಿ ಲಕ್ಷಾಂತರ ಫೇಸ್ಬುಕ್ ಬಳಕೆದಾರರ ಮಾಹಿತಿ ಪಡೆದು ಕೆಲ ರಾಜಕೀಯ ಪಕ್ಷಗಳಲ್ಲಿ ಮಾರಾಟ ಮಾಡ್ತಾರೆ ಅಂತ ವರದಿ ಮಾಡಲಾಗುತ್ತೆ. ಈ ಹಗರಣದಲ್ಲಿ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹಾಗೆ ಭಾರತದ ರಾಹುಲ್ ಗಾಂಧಿ ಹೆಸರು ಕೇಳಿ ಬರುತ್ತೆ. ಈ ವಿಷಯವಾಗಿ ಅಂದಿನ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ನೋಡಿಕೊಳ್ತಿದ್ದ ಕನ್ನಡದ ಚಲನಚಿತ್ರ ನಟಿ ರಮ್ಯಾ ತಾವು ಕೇಂಬ್ರಿಡ್ಜ್ ಅನಾಲಿಟಿಕಾ ಜೊತೆಗೆ ಯಾವುದೇ ಒಪ್ಪಂದ ಮಾಡಿಕೊಂಡಿಲ್ಲ ಅಂತ ಸ್ಪಷ್ಟನೆ ಕೊಡ್ತಾರೆ. ಸ್ನೇಹಿತರೆ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಸಹಾಯ ಮಾಡ್ತಿದ್ದೀರಾ ಎಂಬುದು ನೀವು ಮಾಡುವ ಫೇಸ್ಬುಕ್ ಲೈಕ್, ಕಮೆಂಟ್ ಮೂಲಕವೇ ತಿಳಿದುಕೊಳ್ಬಹುದು. ಉದಾಹರಣೆಗೆ ನಿಮಗೆ ನರೇಂದ್ರ ಮೋದಿ ಅಥವಾ ಬಿಜೆಪಿ ಇಷ್ಟವಾಗಿದೆ ಅಂತ ತಿಳ್ಕೊಳ್ಳಿ. ಅವರ ಪೋಸ್ಟ್ಗೆ ಲೈಕ್ ಮಾಡುವುದರ ಮೂಲಕ, ಹಾರ್ಟ್ ಸಿಂಬಲ್ ಕಳಿಸುವುದರ ಮೂಲಕ ನೀವು ಇಷ್ಟ ಇದೆ ಇಲ್ಲ ಅಥವಾ ನೆಗೆಟಿವ್ ಕಮೆಂಟ್ ಮಾಡುವುದರ ಮೂಲಕ ನೆಗೆಟಿವ್ ರೆಸ್ಪಾನ್ಸ್ ಮಾಡ್ತೀರಾ. ಇವನ್ನೆಲ್ಲ ಅನಲೈಸ್ ಮಾಡ್ತಾ ಹೋದ್ರೆ ಸಾಕು, ನೀವು ಯಾವ ಪಕ್ಷದ ಪರ ಅಂತ ಆರಾಮ್ಸೆ ಗೊತ್ತಾಗ್ಬಿಡತ್ತೆ. ಇಂತಹ ಮಾಹಿತಿಯನ್ನ ನಾವು ಒಪ್ಪಂದ ಮಾಡಿಕೊಂಡ ಪಕ್ಷಕ್ಕೆ ಕೊಡ್ತಾರೆ. ಹಾಗೆ ತಮ್ಮ ಪಕ್ಷಕ್ಕೆ ಬೇಕಾದ ರೀತಿ ಪೋಸ್ಟ್ನ ಕಳಿಸ್ಕೊಳ್ತಾರೆ.
ಇದು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದೇಶದ ಮೇಲೆ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಒಂದು ರಿಸರ್ಚ್ನ ಪ್ರಕಾರ ಸುಳ್ಳು ಸುದ್ದಿ ನಿಜಕ್ಕಿಂತ ಆರು ಪಟ್ಟು ವೇಗವಾಗಿ ಜನರನ್ನ ತಲುಪುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೆ ನೀವು ಬಹಳಷ್ಟು ಬಾರಿ ಗಮನಿಸಿರಬಹುದು, ಯಾವುದೇ ದೊಡ್ಡ ಗಲಭೆಗಳು ಆದರೆ ಅದರ ನಂತರ ಆ ಸ್ಥಳದಲ್ಲಿ ಸರ್ಕಾರ ಮಾಡುವ ಮೊದಲ ಕೆಲಸ ಯಾವುದು ಗೊತ್ತಾ? Internet shutdown. ಎರಡ್ ಸಾವಿರದ ಇಪ್ಪತ್ತ್ಮೂರು ಒಂದೇ ವರ್ಷದಲ್ಲಿ ಇಪ್ಪತ್ತು ಬಾರಿ ಭಾರತ ಸರ್ಕಾರ ಇಂಟರ್ನೆಟ್ ಶಟ್ಡೌನ್ ಮಾಡಿದೆ. ಇದು ಬರೋಬ್ಬರಿ ಏಳು ಸಾವಿರದ ಒಂಬೈನೂರ ಐವತ್ತಾರು ಗಂಟೆಗಳು. ಇದಕ್ಕೆ ಭಾರತ ಸರ್ಕಾರ ಕೊಟ್ಟ ಸಮಜಾಯಿಷಿ ಸುಳ್ಳು ಸುದ್ದಿ ಹರಡದ ರೀತಿ ತಡೆಯಲು ಈ ಕ್ರಮ ಕೈಗೊಂಡ್ವಿ ಅಂತ. ಅಂತಹ ಸಂದರ್ಭದಲ್ಲಿ ಗಲಭೆ ಕಡಿಮೆಯಾಗುವುದು ನಿಜ ಕೂಡ. ಸ್ನೇಹಿತರೆ, ವರದಿ ಮುಂದುವರಿಸ್ತಾ ಹೋದ್ರೆ ಮುಂಚೆ ನಿಮಗೆ ಒಂದು ಸಣ್ಣ ವಿಡಿಯೋ ತುಣುಕನ್ನ ತೋರಿಸ್ತೀನಿ ಬನ್ನಿ.
Would you like now to apologize to the victims who have been harmed by your product? Show them the pictures. Would you like to apologize for what you've done to these good people?
ಈ ತುಣುಕು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕದ ಸೆನೆಟ್ನಲ್ಲಿ ವಿಚಾರಣೆಗೆ ನಡೆಸಿದ್ದು. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಂತಹ ದೈತ್ಯ ಟೆಕ್ ಕಂಪನಿಯ ಸ್ಥಾಪಕ ಹಾಗೆ ಸಿಇಒ ಕೂಡ ಆಗಿರುವ ಮಾರ್ಕ್ ಜುಕರ್ಬರ್ಗ್ ಕ್ಷಮೆ ಕೇಳ್ತಾ ಇರೋದು. ಇವರು ಕ್ಷಮೆಯಾಚನೆ ಮಾಡ್ತಿರೋದು ಯಾವ ಕಾರಣಕ್ಕೆ ಅಂತ ನೋಡಿದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ Republican Senator Josh Hawley Meta C E O ಒಡೆತನದಲ್ಲಿರುವ ಸಾಮಾಜಿಕ ಜಾಲತಾಣಗಳಿಂದ ದೌರ್ಜನ್ಯಕ್ಕೆ ಒಳಗಾಗ್ತಿರುವ ಸಂತ್ರಸ್ತರಿಗೆ ಏನಾದರೂ ಪರಿಹಾರ ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವರು ನಾವು ಯಾವುದೇ ಪರಿಹಾರ ಕೊಡೋದಿಲ್ಲ ಅಂತಾರೆ. ಆಗ ಸೆನೆಟರ್ ಜೋಶ್ ಹಾಗೆ ಸಂತ್ರಸ್ತರ ಪೋಷಕರ ಬಳಿ ಕ್ಷಮೆ ಕೇಳ್ತೀರಾ ಅಂತ ಕೇಳಿದಾಗ ಮಾರ್ಕ್ ಅವರು ಕ್ಷಮೆ ಯಾಚಿಸ್ತಾರೆ. ಒಬ್ಬ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ, ದೇಶಕ್ಕೆ ಬಿಲಿಯನ್ ಗಟ್ಟಲೆ ಆದಾಯ ತಂದುಕೊಡ್ತಿರುವ ವ್ಯಕ್ತಿ ಕ್ಷಮೆ ಕೇಳ್ತಾನೆ ಅಂದ್ರೆ ಯೋಚನೆ ಮಾಡಿ ವಿಷಯ ಎಷ್ಟು ಗಂಭೀರವಾಗಿದೆ ಅಂತ. ಇದೇ ಪ್ರಕರಣದ ಅಡಿ ಒಮ್ಮೆ ಬೆಚ್ಚಿ ಬೀಳಿಸುವ ವಿಷಯ ಆಚೆ ಬರುತ್ತೆ. ನ್ಯೂ ಮೆಕ್ಸಿಕೋದಲ್ಲಿ ಮೆಟಾ ಕಂಪನಿಯ ಒಬ್ಬ ಎಂಪ್ಲಾಯ್ ಸಹೋದ್ಯೋಗಿಯ ಬಳಿ ಹೀಗೆ ಕೇಳ್ತಾನೆ, ಚೈಲ್ಡ್ ಗ್ರೂಮಿಂಗ್ ವಿಷಯವಾಗಿ ಯಾವ ರೀತಿ ಕ್ರಮ ಕೈಗೊಳ್ತೀವಿ ಅಂತ. ಆಗ ಇನ್ನೊಬ್ಬ ಮೆಟಾ ಕಂಪನಿಯ employee child safety was not a priority ಅಂತ ಆನ್ಸರ್ ಮಾಡ್ತಾನೆ. ಹೀಗೆ ಪ್ರತಿದಿನ ಒಂದು ಲಕ್ಷ ಮಕ್ಕಳು ಮೆಟಾ ಒಡೆತನದಲ್ಲಿ ಇರುವ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ. ಅಮೆರಿಕಾದಲ್ಲಿ ಕಠಿಣ ಸೈಬರ್ ಕಾನೂನುಗಳಿವೆ. ಅಂತಹ ದೇಶದಲ್ಲೇ ಹೀಗಾದ್ರೆ ಇನ್ನು ನಮ್ಮ ದೇಶದ ಕತೆ ಕೇಳೋರೇ ಇಲ್ಲ. ಸೋಷಿಯಲ್ ಮೀಡಿಯಾ ಕೇವಲ ಮಕ್ಕಳ ಮೇಲೆ ಅಲ್ಲ, ಯುವಕರ ಮೇಲೆ ಕೂಡ ಮೆಂಟಲ್ ಹೆಲ್ತ್ ಕಾರಣ ಮಾಡ್ತಿದೆ. ಅಂದ್ರೆ ಅದು ನೇರವಾಗಿ ಪರಿಣಾಮ ಬೀರುವುದು ಅವರ ದೈನಂದಿನ ಜೀವನದ ಮೇಲೆ. ಈ ಒತ್ತಡ ಸಹಿಸಲಾರದೆ ಹಲವಾರು ಜನ ಆತ್ಮಹತ್ಯೆಗೀಡಾಗ್ತಾ ಇದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡಬ್ಲ್ಯೂ ಎಚ್ ಒ ಒಂದು ವರದಿ ಮಾಡಿದೆ. ಅದರ ಪ್ರಕಾರ ಪ್ರತಿ ವರ್ಷ ಎಂಟು ಲಕ್ಷ ಜನ ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಅಂದರೆ ಪ್ರತಿ ಎಂಬತ್ತು ಸೆಕೆಂಡ್ಗೆ ಒಬ್ಬರು. ಇದೇ ವರದಿಯಲ್ಲಿ ಬೆಚ್ಚಿ ಬೀಳಿಸುವ ವರದಿಯನ್ನ ರಿವೀಲ್ ಮಾಡಿದ್ದಾರೆ. ಎರಡು ಗಂಟೆಗಳಿಗಿಂತ ಹೆಚ್ಚು ಸಮಯ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ನೋಡುವ ಮೂಲಕ ತೊಡಗಿಸಿಕೊಂಡ್ರೆ ಅವರ ಮೆಂಟಲ್ ಹೆಲ್ತ್ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಆತ್ಮಹತ್ಯೆಯ ಆಲೋಚನೆಗಳು ಹೆಚ್ಚಾಗತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗತ್ತೆ, ದೇಹದ ಆಕಾರದ ಮೇಲೆ ಯಾವುದೇ ಆಸಕ್ತಿ ಇಲ್ಲದೆ ಹೋಗತ್ತೆ. ಸೈಬರ್ ಬುಲ್ಲಿಂಗ್ ಅಂತಹ ಪ್ರಕರಣಗಳು ಹದಿಹರೆಯದ ಮಕ್ಕಳ ಮೇಲೆ ಡಿಪ್ರೆಷನ್, ಆಂಗ್ಸೈಟಿ ಒಳಗಾಗುವಂತೆ ಮಾಡುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಶಾರ್ಟ್ ಕಂಟೆಂಟ್ ಕಾರಣದಿಂದ ಮಕ್ಕಳಲ್ಲಿ ಓದುವ ಆಸಕ್ತಿ ಕಡಿಮೆಯಾಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಓದುವವರ ಸಂಖ್ಯೆಯೇ ಕಡಿಮೆಯಾಗ್ತಿದೆ ಸ್ನೇಹಿತರೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ಮಾಹಿತಿಯನ್ನ ಅವರಿಗೆ ನೀಡ್ತಾ ಇದ್ದೇವೆ. ಉದಾಹರಣೆಗೆ, ನಾವು ಎಲ್ಲಿಗಾದರೂ ಪ್ರವಾಸ ಹೋಗ್ತಾ ಇದ್ರೆ ಆ ಸಂದರ್ಭದಲ್ಲಿ ನಮ್ಮ ಹಾಗೂ ನಮ್ಮ ಸ್ನೇಹಿತರ ಫ್ಯಾಮಿಲಿಯ ಜೊತೆಗಿನ ಫೋಟೋ ಶೇರ್ ಮಾಡ್ತೀವಿ. ಇದರಿಂದ ನಮ್ಮ ಸ್ನೇಹಿತರು ಯಾವ ಸ್ನೇಹಿತರು, ಯಾವ ಫ್ಯಾಮಿಲಿಗೆ ಮೆಂಬರ್ ಯಾರು, ಯಾವ ಆನ್ಲೈನ್ ಯಾವಾಗ ವಂಚಿತರಾಗ್ತಾರೆ ಅಂತಲೇ ಗೊತ್ತಾಗಲ್ಲ. ಹೀಗೆ ವಂಚನೆಗೆ ಒಳಗಾಗೋದು ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಇದನ್ನ ಬಳಸಿ ವಂಚನೆ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬಹುದಾದ ಅಂಶವೇನೆಂದರೆ ಅತಿಯಾದ ಸೋಷಿಯಲ್ ಮೀಡಿಯಾ ಬಳಕೆ ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮಿತಿಯಾಗಿ ಬಳಸಿದರೆ ಅದು ಒಳ್ಳೆಯದು. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಧನ್ಯವಾದಗಳು.